ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ ಸ್ನೇಹಿತರೆ. ಎಲ್ಲ ಸ್ನೇಹಿತರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ ಎಲ್ಲರಿಗೂ. ಇವತ್ತು ನೋಡ್ರಿ ನಾನು ಬೆಳಗಿನ ಬ್ಲಾಗ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ನಮ್ಮ ಮಕ್ಕಳು ನೋಡ್ರಿ ಕೆಲಸ ಮಾಡ್ತಾ ಇದ್ದಾರೆ ರೀ. ಮಗೋರು ಬೇಡ ಅಂದ್ರೂ ಕೇಳ್ತಾ ಇಲ್ಲ ಸ್ನೇಹಿತರೆ. ನಾನು ಅಡುಗೆ ಮಾಡಿಕೊಂಡು ಬರೋಣ ಅಂತೇಳಿ ಮನೆಯಲ್ಲೇ ಇದ್ದೀನಿ ಸ್ನೇಹಿತರೆ. ಎಲ್ಲ ಮನೆ ಮುಂದೆನೇ ಹಾಕ್ಯಾರ ರೀ ಮೆಕ್ಕೆಜೋಳ, ಅದಕ್ಕೆ ಹಂಗೆ ಕೊಯ್ತೀನಿ ಅಂತ ಕೊಯ್ಲಕತ್ತಾರ ರೀ. ನಾನು ಈ ಕಡೆ ಅಡುಗೆ ಮಾಡ್ತಾಯಿದ್ದೀನಿ ನೋಡ್ರಿ ಸ್ನೇಹಿತರೆ. ಬೇಡ ಅಂದರೂ ಕೇಳಲಿಲ್ಲ ರೀ, ಎಲ್ಲೇ ಕೂಡ್ರು ಅಂದ್ರೂ ಅವ್ರ ಅಪ್ಪಪ್ಪರ ಜೊತೆ ಹೋಗಿ ಕೊಯ್ತಾ ಇದ್ದಾರೆ ರೀ ಅಷ್ಟು ಜೋಳ ಎಲ್ಲ. ನಾನು ಇವಾಗ ಪಲ್ಯ ಮಾಡ್ತಾಯಿದ್ದೀನಿ ನೋಡಿರಿ. ಆಲೂಗಡ್ಡೆ ಟೊಮೆಟೊ ಹಾಕಿಬಿಟ್ಟು ಇವಾಗ ಪಲ್ಯ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಆಲೂಗಡ್ಡೆ ಪಲ್ಯ ಯಾವ ರೀತಿ ಮಾಡ್ತಾರೆ ಅಂತೇಳಿ, ಹಳ್ಳಿ ಕಡೆ ಯಾವ ರೀತಿ ಅಂತೇಳಿ ನೋಡ್ಕೊಂಬರೋಣ ಬರ್ರಿ ಸ್ನೇಹಿತರೆ. ತುಂಬ ಸಿಂಪಲಾಗಿ ಮಾಡೋದ್ರಿ ಸ್ನೇಹಿತರೆ. ಸ್ವಲ್ಪನೇ ಸಾಮಗ್ರಿಗಳು ಹಾಕಿ ಮಾಡೋದು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾನು ಇವಾಗಷ್ಟೇ ಶೇಂಗಾ ಹುರ್ಕೊಂಡೆ ರೀ. ಸ್ವಲ್ಪ ಹುರ್ಕೊಂಡ್ಬಿಟ್ಟು ಇವಾಗ ಅಷ್ಟು ಟೊಮೆಟೊ ಅದು ಕೊಯ್ಕೋಬೇಕ್ರಿ. ಎಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ ಸ್ನೇಹಿತರೆ. ಅದಕ್ಕೆ ಎರಡು ಆಲೂಗಡ್ಡೆ ಅಷ್ಟು ತೊಗೊಂಡೇನಿ ರೀ, ಒಂದು ಮೂರು ಟೊಮೆಟೊ ತೊಗೊಂಡೇನಿ ರೀ ಸ್ನೇಹಿತರೆ. ಅದಕ್ಕೆ ಇದರಲ್ಲಿ ನಾನು ನೀರು ಹಾಕಿ ಮಿಕ್ಸಿಯಲ್ಲಿ ರುಬ್ಕೋತೀನಿ ರೀ ಸ್ನೇಹಿತರೆ. ನೀರು ಹಾಕಿಬಿಟ್ರೆ ಮಿಕ್ಸಿ ರುಬ್ಕೊಂಡ್ರೆ ತುಂಬ ಚೆನ್ನಾಗಿರ್ತದೆ ರೀ ಸ್ನೇಹಿತರೆ. ಅದಕ್ಕೆ ಗಟ್ಟಿನೂ ಇರ್ತದೆ ರೀ ಸ್ನೇಹಿತರೆ. ಪುಡಿ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರಲ್ಲ ರೀ ಸ್ನೇಹಿತರೆ ಆಲೂಗಡ್ಡೆ ಪಲ್ಯ. ಅದಕ್ಕೆ ಈ ರೀತಿ ನೀರು ಹಾಕಿಸಿಂದು ನಾನು ಪೇಸ್ಟ್ ಮಾಡ್ಕೋತೀನಿ ರೀ ಸ್ನೇಹಿತರೆ, ಗಟ್ಟಿ ಹಾಕಿಸಿಂದು. ಇವಾಗ ಮಿಕ್ಸಿ ಹಾಕೋತಾ ಇದ್ದೀನಿ ರೀ ಸ್ನೇಹಿತರೆ. ನೋಡಿರಿ ಇವಾಗ ಅಷ್ಟೇ ಮಿಕ್ಸಿ ಹಾಕೊಂಡ್ರಿ, ಹಾಕೊಂಡ್ಬಿಟ್ಟು ತಂದೀನಿ ರೀ. ಇವಾಗ ಆಲೂಗಡ್ಡೆ ಟೊಮೊಟೊ ಎಲ್ಲ ಕೊಯ್ಕೊಂಡು ಹಚ್ಕೊಂಡು ನೋಡಿರಿ ಸ್ನೇಹಿತರೆ. ತುಂಬ ಸಿಂಪಲಾಗಿ ಮಾಡ್ಬೋದು ಸ್ನೇಹಿತರೆ. ನಮ್ಮ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಸ್ನೇಹಿತರೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಬರ್ರಿ ಇವಾಗ ನೋಡಿರಿ, ನಾನು ಇವಾಗ ಅರಿಶಿಣ ಪುಡಿ ಹಾಕೋತಾ ಇದ್ದೀನಿ ನೋಡಿರಿ. ಸ್ವಲ್ಪ ಸ್ವಲ್ಪ ಅರಿಶಿಣದ ಪುಡಿ ಹಾಕೊಂಡೀನಿ ರೀ. ಖಾರನೂ ಮೆಣ್ಸಿನ್ಕಾಯಿ ಮೊನ್ನೆ ಅಷ್ಟೇ ತರ್ಬೇಕಂದೇವ್ರಿ, ತರಲಿಲ್ಲ. ಅದಕ್ಕೆ ಇಲ್ಲಿ ಭಾಳ ಬಿರಿಯಾನಿ ಹೇಳಿದ್ರಲ್ರಿ, ಅದಕ್ಕೆ ಪಾಕಿಟನೇ ತಂದೀವಿ ರೀ. ಅದಕ್ಕೆ ಸ್ವಲ್ಪ ಖಾರದ ಪುಡಿ ಕೂಡ ಹಾಕೊಂಡ್ರಿ, ಸ್ವಲ್ಪ ಗರಂ ಮಸಾಲೆ ಕೂಡ ಹಾಕೋತಾ ಇದ್ದೀನಿ ನೋಡಿರಿ. ಗರಂ ಮಸಾಲ ರೀ, ಅದೊಂದು ಸ್ವಲ್ಪ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಆಲೂಗಡ್ಡೆ ಪಲ್ಯ ಅಂತೂ ಮಸಾಲೆ ಹಾಕ್ರೆ ಟೇಸ್ಟಿಯಾಗೂ ಇರ್ತದೆ, ತುಂಬ ಟೇಸ್ಟಿನೂ ಇರ್ತದೆ ರೀ ಸ್ನೇಹಿತರೆ. ಇವಾಗ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೊಂಡು ನೋಡಿರಿ ಸ್ನೇಹಿತರೆ. ನನಗೂ ಅಷ್ಟೊಂದು ಮಾತಾಡೋಕೆ ಬರಲ್ಲ ರೀ ಸ್ನೇಹಿತರೆ, ಎಲ್ಲರೂ ಕ್ಷಮಿಸಿಬಿಡ್ರಿ. ಬಂದಷ್ಟೇ ಮಾತಾಡ್ತಾ ಇದ್ದೀನಿ ರೀ ಸ್ನೇಹಿತರೆ. ನೋಡಿರಿ ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೋಡ್ರಿ ನಾನು. ಅದಕ್ಕೆ ಈ ಕಡೆ ಬೋಗಣಿ ಕಾಯಕ್ಕೆ ಇಟ್ಟಿನಿ ನೋಡಿರಿ, ಪಾತ್ರೆ ಕಾಯಕ್ಕೆ ಇಟ್ಟೀನಿ ರೀ. ಪಾತ್ರೆ ಕಾಯಕ್ಕೆ ಇಟ್ಟೀನಿ. ಇವಾಗಷ್ಟೇ ಎಣ್ಣೆ ಹಾಕೋತಾ ಇದ್ದೀನಿ ನೋಡಿರಿ, ಸ್ವಲ್ಪ ಆಯಿಲ್ ಹಾಕೋತಾ ಇದ್ದೀನಿ ರೀ. ಆಯಿಲ್ ಹಾಕೊಂಡು ಕೇಸಿಂದ ಇವಾಗ ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ ನೋಡಿರಿ. ಜೀರಿಗೆ ಸಾಸಿವೆ ಎರಡು ಹಾಕೋಬೇಕು ರೀ. ಇವಾಗ ಹಾಕೊಂಡು ಸ್ವಲ್ಪ ಒಂದೆರಡು ಹಳಕಷ್ಟು ಬೆಳ್ಳುಳ್ಳಿ ಸುಲ್ದು ಇಟ್ಕೊಂಡೀನಿ ರೀ ಸ್ನೇಹಿತರೆ. ಇವಾಗನೇ ಸುಲ್ದು ಇಟ್ಕೊಂಡೀನಿ ರೀ. ಇವಾಗಷ್ಟೇ ಜಜ್ಜಿ ಹಾಕ್ಬೇಕು ರೀ ಅದರಲ್ಲಿ. ಉರಿ ಅಂತೂ ಹೊಗಿನೇ ಅದಲ್ಲ ರೀ ಸ್ನೇಹಿತರೆ, ಹಾಗಾಗಿ ಸ್ವಲ್ಪನೇ ಗಾಳಿನೇ ಬಿಟ್ಟದ್ರಿ ಬೊಗಣಿಯಲ್ಲಿ. ಅದಕ್ಕೆ ಇವಾಗ ಅಷ್ಟೇ ಬೆಳ್ಳುಳ್ಳಿ ಹಾಕೊಂಡು ನೋಡಿರಿ. ಉರಿ ಅಂತೂ ಚೆನ್ನಾಗಿ ಹತ್ತದ್ರಿ, ಹಂಗೆ ಗಾಳಿನೂ ಹೊಂಟದ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋತಾ ಇದ್ದೀನಿ ರೀ.
ಅದಕ್ಕೆ ನೋಡಿರಿ, ಎಷ್ಟಾದರೆ ಸಾಕಾಗುತ್ತೆ ಸ್ನೇಹಿತರೆ. ಇವಾಗ ನಾನು ತೆಳಗೆ ಹಸ್ಕೊಂಡ್ಬಿಟ್ಟು ಆಲೂಗಡ್ಡೆ, ಟೊಮೊಟೊ ಎಲ್ಲ ಖಾರ ಉಪ್ಪು ಹಾಕ್ಕೊಂಡಿದ್ದು ಹಾಕೋತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ಅದಕ್ಕೆ ಫೋನ್ ಹಿಡಿಯೋಕೆ ಯಾರೂ ಇರಲಿಲ್ಲ ರೀ ಸ್ನೇಹಿತರೆ. ನಾನೇ ಹಿಡ್ಕೊಂಡು ವೀಡಿಯೋಸ್ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ನಮ್ಮ ಮಕ್ಕಳು ಹಿಡಿ ಅಂದರೆ ಅಲ್ಲಿ ಜೋಳ ಕೊಯ್ಯೋಕೆ ಹೋದ್ರಲ್ರಿ, ಅದಕ್ಕೆ ಫೋನ್ ಹಿಡಿಯೋಕೆ ಯಾರೂ ಇರಲಿಲ್ಲ ರೀ. ನಾನು ಒಂದು ಕೈಯಲ್ಲಿ ಹಿಡ್ಕೊಂಡು ಒಂದು ಕೈಯಲ್ಲೇ ಪಲ್ಯ ಮಾಡ್ತಾಯಿದ್ದೀನಿ ನೋಡಿರಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಕಮೆಂಟ್ನಲ್ಲಿ ಹೇಳಿ. ನೋಡಿರಿ, ಇವಾಗ ಅಷ್ಟು ಪಾತ್ರೆಯಲ್ಲಿ ಅಷ್ಟು ಹಾಕ್ಕೊಂಡು ಇವಾಗ ನಾನು ಕೈ ಆಡಿಸ್ಕೋಬೇಕ್ರಿ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಚಮಚ ಆಡಿಸ್ಬಿಟ್ರೆ ತುಂಬ ಚೆನ್ನಾಗಿರ್ತದೆ ರೀ ಸ್ನೇಹಿತರೆ. ಹಾಗೆ ಇಟ್ಟರೆ ಬೊಗಣಿ ಹತ್ಕೊಂಡು ಬಿಡ್ತದಲ್ಲ ರೀ, ಹಾಗಾಗಿ ಸ್ವಲ್ಪ ಚಮಚಲಿಂದ ತಿರ್ಕೋಬೇಕ್ರಿ. ಅದಕ್ಕೆ ಇವಾಗ ಅಷ್ಟೇ ನಾನು ಅಷ್ಟು ಖಾರ ಉಪ್ಪು ಎಲ್ಲ ಹತ್ತಿತ್ತಲ್ಲ ರೀ ತಾಟಿಗೆ, ಅದರಲ್ಲೇ ನೀರು ಹಾಕಿಬಿಟ್ಟು ಇವಾಗ ಹಾಕೋತಾ ಇದ್ದೀನಿ ನೋಡಿರಿ. ನೋಡಿರಿ, ಈ ರೀತಿ ಮಾಡ್ಬೇಕ್ರಿ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ ರೀ. ನೀರು ಹಾಕೊಂಡ್ಬಿಟ್ಟು ಇನ್ನೊಂದು ಸ್ವಲ್ಪ ಸ್ವಲ್ಪ ಚಮಚ ತಿರುವಾಡ್ಬೇಕು ರೀ. ಚಮಚ ತಿರ್ಸ್ಕೊಂಡು ಕೇಶಿಂದ ಈಗ ಸ್ವಲ್ಪ ಪಾತ್ರೆ ಮುಚ್ಚಿ ಇವಾಗ ಅಷ್ಟೇ ಕಾಯಕ್ಕೆ ಇಟ್ಟು ಕೇಶಿಂದ ಇವಾಗ ಒಲೆ ಅಂತೂ ಹತ್ತಾನೆ ಅಲ್ರಿ, ಸ್ವಲ್ಪ ಹಚ್ಬೇಕ್ರಿ ಒಲೆಗೆ. ಹತ್ತತ್ ನೋಡ್ರಿ. ಇವಾಗ ಗಾಳಿನೇ ಬಿಟ್ಟದ್ರಿ, ಜಾಸ್ತಿ ಏನು ಒಲೆ ಹತ್ತದೇ ಅಲ್ರಿ, ಅದಕ್ಕೆ ಗಾಳಿನೇ ಅದಲ್ರಿ. ಇನ್ನೂ ಏನೋ ಮ್ಯಾಗ ಪಾತ್ರೆ ಅದು ಹಾಕಿಲ್ರಿ, ಕುಲ್ಲನೇ ಅದ ರೀ, ಹಂಗಾಗಿ ಉರಿ ಹತ್ತಾ ಇಲ್ಲ ಸ್ನೇಹಿತರೆ. ಇವಾಗ ಅಷ್ಟೇ ನಾನು ತಾಟ್ ಮುಚ್ಚಿ ಕುದಿಲಾಕ ಬಿಟ್ಟು ನೋಡ್ರಿ. ಇವಾಗ ನೋಡಿರಿ ಯಾವ ರೀತಿ ಕುದ್ಲತ್ತದಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಆಲೂಗಡ್ಡೆ ಪಲ್ಯ ನೋಡಿರಿ. ನೋಡಿರಿ ಎಷ್ಟು ಟೇಸ್ಟಿಯಾಗಿ ಚೆನ್ನಾಗಿ ಕಾಣ್ತಾ ಇದೆ ರೀ. ಕುದಿಲಕತ್ತದ ನೋಡಿರಿ. ಆಲೂಗಡ್ಡೆ, ಟೊಮೆಟೊ ಎಲ್ಲ ಖಾರ ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕ್ರಿ ಸ್ನೇಹಿತರೆ. ಕುದಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಇದೇ ರೀತಿಯೇ ಮಾಡೋದ್ರಿ ಸ್ನೇಹಿತರೆ. ಹಳ್ಳಿ ಕಡೆ ಅಂತೂ ಸ್ವಲ್ಪನೇ ಸಾಮಗ್ರಿಗಳು ಹಾಕಿ ಆಲೂಗಡ್ಡೆ ಪಲ್ಯ ಹೀಗೆ ಮಾಡ್ಕೋತೇವೆ ನೋಡಿ. ನೋಡಿರಿ, ನಾನು ಆಗಲೇ ಶೇಂಗಾ ಹುರಿದ್ಬಿಟ್ಟು ಪೇಸ್ಟ್ ಮಾಡ್ಕೊಂಡಿದ್ದಲ್ಲ ರೀ, ಅದರಲ್ಲೇ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಮಾಡ್ಕೊಂಡು ನೋಡಿರಿ ಸ್ನೇಹಿತರೆ. ನಾನು ಈ ರೀತಿ ಮಾಡಿ ಹಾಕಿದ್ರೆ ಗಟ್ಟಿಯಾಗಿ ಬರುತ್ತೆ ರೀ ಆಲೂಗಡ್ಡೆ ಪಲ್ಯ ಅಂತೂ ತುಂಬ ಟೇಸ್ಟಿಯಾಗಿರ್ತದೆ ರೀ ಸ್ನೇಹಿತರೆ. ಪುಡಿ ಮಾಡಿ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ ರೀ ಸ್ನೇಹಿತರೆ. ಅದಕ್ಕೆ ಹಿಂಗೆ ನೀರು ಹಾಕಿಬಿಟ್ಟು ಪೇಸ್ಟ್ ಥರ ಮಾಡಿಕೊಂಡು ಹಾಕಿಬಿಟ್ರೆ ಗಟ್ಟಿಯಾಗಿರ್ತದೆ ರೀ ಆಲೂಗಡ್ಡೆ ಪಲ್ಯ ಅಂತೂ. ನಾನು ಇದೇ ರೀತಿಯೇ ಮಾಡೋದು ರೀ ಎಲ್ಲನೂ. ನೀವು ಯಾವ ರೀತಿ ಮಾಡ್ತೀರಂತ ಕಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ. ಅದಕ್ಕೆ ನೋಡ್ಬೋದು, ನಾನು ಎಲ್ಲನೂ ಅಡುಗೆ ಒಲೆ ಮ್ಯಾಗೆ ಮಾಡ್ತೀನಿ ರೀ ಸ್ನೇಹಿತರೆ. ಅದಕ್ಕೆ ಅಷ್ಟೇ ನಾನು ಎಲ್ಲ ಪೇಸ್ಟ್ ಮಾಡ್ಕೊಂಡಿದ್ದಲ್ಲ ರೀ ಶೇಂಗಾದ ಪೇಸ್ಟ್. ಇವಾಗ ನೋಡಿರಿ, ಹಾಕೊಂಡ ಎಷ್ಟು ಚೆನ್ನಾಗಿ ಕಾಣತ್ತೆ ರೀ. ತುಂಬ ಗಟ್ಟಿಯಾಗಿರ್ತದೆ ರೀ ಸ್ನೇಹಿತರೆ. ಉಣ್ಣಕ್ಕಂತೂ ತುಂಬ ಟೇಸ್ಟಿಯಾಗಿರ್ತದೆ ರೀ. ಆಲೂಗಡ್ಡೆ ಪಲ್ಯ ಅಂತ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ರೊಟ್ಟಿ ಜೊತೆಗಲ್ಲಿ, ಚಪಾತಿ ಜೊತೆಗಲ್ಲಿ, ಪೂರಿ ಜೊತೆಗಲ್ಲಿ ತುಂಬ ಟೇಸ್ಟಿಯಾಗಿರ್ತದೆ ಸ್ನೇಹಿತರೆ. ಈ ರೀತಿ ನೀವು ಕೂಡ ಮಾಡಿ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ನಾನಂತೂ ಇದೇ ರೀತಿಯೇ ಮಾಡೋದು ನೋಡಿರಿ. ನೀವು ಯಾವ ರೀತಿ ಮಾಡ್ತೀರಂತ ಕಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ. ನೋಡಿರಿ, ಇವಾಗ ಎಷ್ಟು ನೀರು ಹಾಕ್ಕೊಂಡು ನಾನು ಇವಾಗ ಉರಿ ಹಚ್ತಾಯಿದ್ದೀನಿ ನೋಡಿರಿ. ಇಷ್ಟೇ ರೀ, ಸಿಂಪಲ್ ರೀ. ಜಾಸ್ತಿ ಏನು ಸಾಮಗ್ರಿಗಳನ್ನು ಬೇಕಾಗಲ್ಲ ರೀ. ಜಾಸ್ತಿ ಕೂಡ ಎಣ್ಣೆ ಕೂಡ ಹಿಡಿಯೋದಿಲ್ಲ ರೀ ಸ್ನೇಹಿತರೆ. ಇಷ್ಟೇ ಹಾಕಿಬಿಟ್ಟು ಕುದ್ಸೋದು ನೋಡಿರಿ. ಇವಾಗ ಅಷ್ಟೇ ಚಮಚ ಆಡಿಸ್ಬಿಟ್ಟು ಇವಾಗ ನೋಡ್ಬೋದು ರೀ ನೀವು, ಗಟ್ಟಿಯಾಗಿ ಕಾಣ್ತದೆ ರೀ. ಕುದ್ಮ್ಯಾಗ ಗಟ್ಟಿ ಆಗುತ್ತೆ ರೀ ಸ್ನೇಹಿತರೆ. ಇವಾಗ ಎಷ್ಟು ನಿಪ್ಪಾಟು ಕಾಣತ್ತಲ್ಲ ರೀ. ಕುದ್ಮ್ಯಾಗ ತೋರಿಸ್ತೀನಿ ರೀ ಸ್ನೇಹಿತರೆ, ಪಲ್ಯ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಬರ್ತದೆ ಅಂತೇಳಿ ಕೇಸಿಂದ ನೋಡ್ಬೋದು ರೀ ನೀವು. ಇವಾಗ ಅಷ್ಟೇ ಕುದಿಸ್ಬೇಕು ರೀ. ಅದಕ್ಕೆ ಉರಿನೇ ಹತ್ತಲಾಗ್ಯದ ರೀ. ಗಾಳಿ ಅಂತೂ ತುಂಬ ಬಿಟ್ಟದ್ರಿ ನೋಡ್ರಿ, ಹೋಗಿ ಹೋಗಿನೇ ಆಗ್ಬಿಟ್ಟದ ನೋಡಿರಿ. ಇನ್ನೂ ಸ್ವಲ್ಪ ಕುದಿಬೇಕು ರೀ ಸ್ನೇಹಿತರೆ. ಇನ್ನೂ ಸ್ವಲ್ಪ ಕುದ್ರೆ ತುಂಬ ಚೆನ್ನಾಗಿರೋದು ರೀ. ಇನ್ನೂ ಕುದ್ದಿಲ್ಲ ರೀ. ಇನ್ನೊಂದು ಸ್ವಲ್ಪ ಉರಿ ಹಾಕ್ಬೇಕು ರೀ. ಇನ್ನೊಂದು ಸ್ವಲ್ಪ ಮುಚ್ಚಿಡೋಣ ರೀ. ಇವಾಗ ನೋಡಿರಿ, ಇವಾಗ ಎಷ್ಟು ಕುದ್ದದಂತ ನೋಡೋಣ ರೀ.
ಉರಿ ಅಂತೂ ಹತ್ತಲೇ ರೀ. ಹಾಗೆ ಅನ್ಕರಿ ನಾನು ಒಲೆ ಹಚ್ತಾ ಇದ್ದೀನಿ ರೀ. ಆದರೂ ಕಣ್ಣು ಉರಿತಾವ್ರಿ ಸ್ನೇಹಿತರೆ ಹೊಗೆಗಾಗಿ. ಅದಕ್ಕೆ ಏನು ಮಾಡೋದ್ರಿ, ಕಷ್ಟ ಅದಲ್ರಿ, ಹಾಗೆ ಒಲೆ ಮ್ಯಾಗೆ ಮಾಡೋದು ನೋಡಿರಿ ನಾನು. ನೋಡಿರಿ, ಇವಾಗ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ನೋಡಿರಿ, ಪಲ್ಯ ಎಷ್ಟು ಚೆನ್ನಾಗಿ ಬಂದದ ಅಂತೇಳಿ. ಇನ್ನೂ ಕೂಡ ಕುದಿಲಕತ್ತದ ನೋಡಿರಿ. ಇನ್ನೂ ಸ್ವಲ್ಪ ಕುದ್ರೆ ತೆಳಗಿಳಿಸ್ಕೊಬೋದು ರೀ ಸ್ನೇಹಿತರೆ. ನೋಡಿರಿ, ಎಷ್ಟಾದರೆ ಸಾಕಾಗುತ್ತೆ ಸ್ನೇಹಿತರೆ. ನೀವು ಜಾಸ್ತಿ ಕೂಡ ಮಾಡ್ಕೊಬೋದು, ಕಮ್ಮಿ ಕೂಡ ಮಾಡ್ಕೊಬೋದು ರೀ. ನಮಗೆ ಎಷ್ಟು ಸಾಕಾಗುತ್ತೆ. ನಾನು ಸ್ವಲ್ಪನೇ ಮಾಡೀನಿ ರೀ ಸ್ನೇಹಿತರೆ. ಅದಕ್ಕೆ ನೋಡಿರಿ, ಎಷ್ಟು ಚೆನ್ನಾಗಿ ಬಂದದಂತ ನೋಡ್ಬೋದು ರೀ ನೀವು. ನೋಡಿರಿ, ಎಷ್ಟು ಟೇಸ್ಟಿಯಾಗಿ ಕಾಣಕತ್ತದ ರೀ, ಎಷ್ಟು ಚೆನ್ನಾಗಿ ಕಾಣತ್ತಾರೆ, ಎಷ್ಟು ಗಟ್ಟಿಯಾಗಿ ಬರ್ತದೆ ರೀ ಪಲ್ಯ. ಇವಾಗ ನಾನು ತೆಳಗಿಳಿಸ್ಬಿಟ್ಟು ನಿಮಗೆ ತೋರಿಸ್ತೇನೆ ರೀ ಸ್ನೇಹಿತರೆ. ನೋಡಿರಿ, ಎಷ್ಟು ಸೂಪರಾಗಿ ಕಾಣಕತ್ತದ ರೀ ಪಲ್ಯ ಅಂತೂ. ತುಂಬ ಟೇಸ್ಟಿ ಇರ್ತದೆ ರೀ ಸ್ನೇಹಿತರೆ. ನೀವು ಕೂಡ ಮಾಡಿ ನೋಡಿರಿ ಸ್ನೇಹಿತರೆ. ಹಳ್ಳಿ ಕಡೆ ಹೆಂಗೆ ಮಾಡ್ತಾರಂತ ಆಲೂಗಡ್ಡೆ ಪಲ್ಯ ನೋಡ್ಬೋದು ರೀ. ಹಳ್ಳಿ ಕಡೆ ನಾವು ಇದೇ ರೀತಿಯೇ ಮಾಡೋದು ರೀ ಸ್ನೇಹಿತರೆ, ಹಳ್ಳಿ ಜನ ಎಲ್ಲ. ಈ ಹಳ್ಳಿ ವಿಡಿಯೋ ಇಷ್ಟ ಆದರೆ ನೀವು ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಸ್ನೇಹಿತರೆ. ನೋಡಿರಿ, ಎಷ್ಟು ಗಟ್ಟಿಯಾಗಿ ಬಂದದ ಅಂತೇಳಿ ನೋಡ್ಬೋದು ರೀ ಸ್ನೇಹಿತರೆ ನೀವೆಲ್ಲರೂ. ನೋಡಿರಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ರೀ ಪಲ್ಯ ಅಂತೂ. ತುಂಬ ಗಟ್ಟಿಯಾಗಿರ್ತದೆ ರೀ ಸ್ನೇಹಿತರೆ. ನಿಪ್ಪಟ್ಟಾದರೆ ಆಲೂಗಡ್ಡೆ ಪಲ್ಯ ಚೆನ್ನಾಗಿರೋದಿಲ್ಲ ರೀ ಸ್ನೇಹಿತರೆ. ಅದಕ್ಕೆ ಈ ರೀತಿ ಮಾಡ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರ್ತದೆ ನೋಡಿರಿ ಸ್ನೇಹಿತರೆ. ನಾನು ಇವಾಗ ಇಳಿಸ್ಕೊತಾ ಇದ್ದೀನಿ ನೋಡಿರಿ. ನೋಡಿರಿ, ಎಷ್ಟು ಚೆನ್ನಾಗಿ ಕಾಣಕತ್ತದ ರೀ ಪಲ್ಯ ಅಂತೂ. ಇವಾಗ ಅಷ್ಟೇ ನಾನು ಅದ್ರ ಜೊತೆಗೆ ರೊಟ್ಟಿ ಮಾಡ್ಬೇಕು ರೀ. ಇನ್ನೂ ರೊಟ್ಟಿ ಮಾಡಿಲ್ಲ ರೀ ಸ್ನೇಹಿತರೆ. ಅದಕ್ಕೆ ಇವಾಗ ಅನ್ನ ಇಷ್ಟು ಆಲೂಗಡ್ಡೆ ಸಾರು ಮಾಡೀನಿ ರೀ. ಈಗ ರೊಟ್ಟಿ ಮಾಡ್ತೀನಿ ರೀ ಸ್ನೇಹಿತರೆ. ಇನ್ನೂ ರೊಟ್ಟಿ ಮಾಡಿಲ್ಲ ರೀ ಸ್ನೇಹಿತರೆ. ಫೋನ್ ಇದ್ರಂದ್ರೂ ರೊಟ್ಟಿ ಮಾಡೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಆಗಲ್ಲ ರೀ ಸ್ನೇಹಿತರೆ. ಒಂದೇ ಫೋನ್ ಅದಲ್ಲ ರೀ, ಹಾಗಾಗಿ ನನಗೂ ವೀಡಿಯೋಸ್ ಜಾಸ್ತಿ ಮಾಡೋಕೆ ಆಗಲ್ಲ ರೀ ಸ್ನೇಹಿತರೆ. ಎರಡು ಫೋನ್ ಇದ್ದರೆ, ನಂಬಲ್ಲಿ ಒಂದಿದ್ರೆ ನಾನು ದಿನಾಲೂ ವೀಡಿಯೋ ಬಿಡೋಕೆ ಆಗ್ತೈತೆ ರೀ ಸ್ನೇಹಿತರೆ. ನನಗೂ ವೀಡಿಯೋಸು ಬೆಳಗ್ಗೆ ಬಿಡ್ಲಕ್ಕೆ ಆಗತ್ತಿಲ್ಲ ರೀ ಸ್ನೇಹಿತರೆ. ನಾನು ಸಂಜೆಗೆ 10:30ಗೆ 11ಕ್ಕೆ ವೀಡಿಯೋಸ್ ಬಿಡ್ತೀನಿ ಸ್ನೇಹಿತರೆ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಬೆಳಗ್ಗೆ ಕೆಲಸನೇ ಇರ್ತದಲ್ಲ ರೀ, ಹಾಗಾಗಿ ವೀಡಿಯೋಸ್ ಬಿಡೋಕೆ ಆಗ್ತಾಯಿಲ್ಲ ಸ್ನೇಹಿತರೆ. ಎಲ್ಲರೂ ಕೂಡ ಕ್ಷಮಿಸ್ರಿ. ಬೆಳಗ್ಗೆ ಅಡುಗೆ ಮಾಡಿಕೊಂಡು ಮತ್ತು ಇವಾಗ ಹೊಲಕ್ಕೆ ಹೋಗ್ತಾಯಿದ್ದೀನಿ ನೋಡಿರಿ. ಹೊಲದಲ್ಲಿ ಮತ್ತು ಇವಾಗ ಎಲ್ಲ ಅಡುಗೆ ಮಾಡಿಕೊಂಡು, ಇವಾಗ ಮಕ್ಕಳೆಲ್ಲ ಅಡುಗೆ ತೊಗೊಂಡು ಮತ್ತು ತಿರ್ಗಾ ಜೋಳ ಕೊಯ್ಯಕ್ಕೆ ಬಂದೀನಿ ನೋಡಿರಿ ಸ್ನೇಹಿತರೆ. ಎಲ್ಲನೂ ಅಡುಗೆ ಮಾಡಿಕೊಂಡು ಏನೋ ಬಟ್ಟೆ ಎಲ್ಲ ಅಲ್ಲೇ ಇಟ್ಟಿದ್ದೀನಿ ರೀ. ಸಂಜೆಗೆ ಹೋಗಿ ಒಗಿಬೇಕು ರೀ ಬಟ್ಟೆ ಅಲ್ಲಿ, ಪಾತ್ರೆ ಅಲ್ಲಿ ಹೊತ್ತು ಮನೆ ಹೋಗಿ ಒಗೆದ್ಬಿಟ್ಟು ಅಡುಗೆ ಮಾಡ್ಕೊಂಡು ಮತ್ತು ಹೋಗ್ಬೇಕು ನೋಡಿರಿ ನಾನು ಕೆಲ್ಸಕ್ಕೆ. ನೋಡಿರಿ, ಮಧ್ಯಾಹ್ನಕ್ಕೂ ಅಷ್ಟೇ ರೀ, ಊಟ ಮಾಡ್ಕೇಶಂದು ಎಲ್ಲನೂ ರೊಟ್ಟಿ ಅದು ಸಂಗಟೆ ತರ್ತೀನಿ ರೀ. ಇಲ್ಲೇ ಉಂಡುಬಿಟ್ಟು ಸಾಯಂಕಾಲ 6ಕ್ಕೆ ಹೋಗ್ತೇವೆ ರೀ ಸ್ನೇಹಿತರೆ. ನಮ್ಮ ಮಕ್ಕಳು ಮಗನೂ ಕೊಯ್ಲಕತ್ತ ನೋಡಿರಿ. ಬ್ಯಾಡ ಅಂದ್ರೂ ಕೇಳ್ತಾಳ್ರಿ. ಕೈಗಿನ ಹಚ್ಕೊಣ ಅಂತ ನನಗೆ ಭಯ ಆಗ್ತಾಯಿದೆ ರೀ. ಆದ್ರೆ ಅವನು ಕೊಯ್ತೀನಂತ ಕೊಯ್ಲಕತ್ತ ನೋಡಿರಿ ಸ್ನೇಹಿತರೆ. ಅದಕ್ಕೆ ವೀಡಿಯೋಸ್ ಹೆಂಗೆ ಬಂದದ ಅಂತೇಳಿ ಕಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ. ವೀಡಿಯೋಸ್ ತಪ್ಪಾಗಿದ್ದರೆ ಎಲ್ಲರೂ ಕ್ಷಮಿಸಿರಿ ಸ್ನೇಹಿತರೆ. ನನಗೆ ಬಂದಷ್ಟೇ ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದಕ್ಕೆ ನೋಡಿರಿ, ಎಷ್ಟೊಂದು ಬಿಸಿಲು ಅದ ರೀ. ಹುಲ್ಲಂತೂ ಭಾಳ ಭಾಳ ಆಗೈತೆ ರೀ. ಬ್ಯಾಡ ಅಂದ್ರೆ ನಮ್ಮ ಮಗ ಕೊಯ್ಲಾಕತ್ತ ನೋಡಿರಿ. ಒಳಗೆ ಏನರ ಅವರು ಇರಂಗ ಅವರು ಬ್ಯಾಡ ಅಂದ್ರೆ ಕೇಳ್ತಾ ಇಲ್ಲ ನೋಡಿರಿ ಸ್ನೇಹಿತರೆ. ಅದಕ್ಕೆ ನಾವು ಹಾಗೆ ಜೋಳ ಕೊಯ್ತಾ ಇದೀವಿ ರೀ. ಇನ್ನೂ ಅಷ್ಟು ಬಿಡಿಸ್ಬೇಕು ರೀ ಸ್ನೇಹಿತರೆ. ನಿನ್ನೆ ಜೋಳ ಅಂತೂ ಅಷ್ಟು ಕೆಟ್ಟು ಹೋಗಿತ್ತು ರೀ ಸ್ನೇಹಿತರೆ. ನಿನ್ನೆ ವೀಡಿಯೋಸ್ ಚೆನ್ನಾಗಿ ಬಂದಿಲ್ಲ ರೀ ಸ್ನೇಹಿತರೆ. ನನಗೆ ವೀಡಿಯೋಸೇ ಮಾಡೋಕೆ ನಮ್ಮ ಮಗನೇ ಮಾಡಿನಲ್ಲ ರೀ. ಹಾಗಾಗಿ ಹೆಂಗೆ ಅಪ್ಲೋಡ್ ಆಗ್ಯದ ಗೊತ್ತಿಲ್ಲ ರೀ ಸ್ನೇಹಿತರೆ. ಅದಕ್ಕೆ ನಾನು ಬಂದಷ್ಟೇ ವೀಡಿಯೋ ಮಾಡೀನಿ. ನಿನ್ನೆ ಅಷ್ಟೊಂದು ಚೆನ್ನಾಗಿಲ್ಲ, ಇವತ್ತು ವೀಡಿಯೋಸ್ ಚೆನ್ನಾಗಿರುತ್ತದೆ ಸ್ನೇಹಿತರೆ. ಎಲ್ಲರೂ ನೋಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಅದಕ್ಕೆ ನೋಡಿರಿ, ಇವಾಗಷ್ಟೇ ನಾವು ಅಷ್ಟು ಜೋಳ ಎಲ್ಲ ಕೊಯ್ದುಬಿಟ್ಟು, ಮೊನ್ನೆ ಅಷ್ಟೇ ಜೋಳ ಕೊಯ್ದಿಲ್ಲ ರೀ, ಇವತ್ತು ಇದು ಕೊಯ್ತಾ ಇದೆ ನೋಡಿರಿ. ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು.